ಇವತ್ತೊಂದು ಕಾನ್ಸೆಪ್ಟ್ ತೊಗೊಂಬಂದೇನ್ರಿ. ಏನಪ್ಪಾ ಅಂತಂದ್ರೆ, ಮೊದಲಿನ ದಾಂಪತ್ಯ ಜೀವನ ಹೆಂಗಿರ್ತಿತ್ತು, ಈಗಿನ ಒಂದು ದಾಂಪತ್ಯ ಜೀವನ ಗಂಡ ಹೆಂಡತಿ ಹೆಂಗಿರ್ತಾರ ಅನ್ನೋದ್ರ ಬಗ್ಗೆನ ಅಮ್ಮನ ಕಡೆಯಿಂದ ತಿಳ್ಕೊಳಕ್ ಬಂದೀನಿ. ಇದಕ್ಕೂ ಮುಂಚೆ ನಿಮಗೆ ಇನ್ನೂ ಹೊಸ ಹೊಸ ವಿಡಿಯೋ ಬೇಕಲ್ರಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿರಿ, ಇನ್ಸ್ಟಾದೊಳಗೆ ಫಾಲೋ ಮಾಡಿರಿ. ಜೊತೆಗೆ ಅಮ್ಮನವ್ರ ಕಡೆಯಿಂದ ಕೇಳೋಣ.
ಹ್ಞೂ ಹಾಂ.
ಅಮ್ಮ ರೀ, ಮೊದ್ಲಿಂದ ದಾಂಪತ್ಯ ಜೀವನ ಅಂದ್ರೆ ಗಂಡ ಹೆಂಡತಿಗೆ ಮತ್ತು ಈಗಿನ ಒಂದು ಗಂಡ ಹೆಂಡತಿ ಏನು ಹೇಳಕ್ ಇಷ್ಟಪಡ್ತೀರಿ?
ಮೊದಲು ಜೀವನದಾಗ ಗಂಡ ಹೆಂಡತಿ ನಾಚೋದು ಇದು ಮಾಡೋದು ಭಾಳ.
ಹಾಂ ರೀ.
ಈಗಿನ ಜೀವನ್ದಾಗ ನಾಚೋದಿಲ್ಲ. ಹಾಂ, ನಾಚೋದಿಲ್ಲ ಈಗಿನಾಗ ಒಟ್ಟು ನಾಚೋದಿಲ್ಲ.
ಹ್ಞೂ ರೀ.
ಮೊದಲು ಜೀವನದಾಗ ಎರಡು ಮೂರು ಮಕ್ಳು ಹಡದ್ರೂ ಮಾಡ ಅಡೆತನ ಮಾತಾಡ್ತಿದ್ದಿಲ್ಲ ಗಂಡ ಹೆಂಡತಿ ಯಾವಾಗ.
ಹಾಂ
ಹಾಂ, ಮಾತಾಡ್ತಿದ್ದಿಲ್ಲ. ಈಗಿಂದು ಈಗಿಂದು ಈ ನೋಡ್ಬೇಕಾದ್ರೆ ಈಗಿನ ವಾತಾವರ್ಣಕ್ಕೆ ಹೀಗೆ ಪಾಡ. ಮೊದಲಿಂದು ಮನ್ಯಾಗ ಮಕ್ಳು ದೊಡ್ಡೋರಾದ್ರೆ ಗಂಡದವ್ರಿಗೆ ಮಕ್ಳು ದೊಡ್ಡವಾಗ್ಯಾವ ಲಗ್ನ ಮಾಡಮಂತ ಗಂಡನ ಮುಂದೆ ಹೇಳಕ್ಕೆ ಹೇಳ್ಕೊಳಕ್ಕೆ ಆಗ್ತಿದ್ದಿಲ್ಲ ಗಂಡದವ್ರಿಗೆ.
ಹಾಂ ಹೌದು ಹೌದು.
ಮತ್ತು ಇವರು ತಾಯಿಗೆ ಹೇಳೋದು, ಅವ್ರು ಅವ್ರ ತಾಯಿಗೆ ಹೇಳೋದು, ಹಿಂಗೆ ಆಗ್ತಿತ್ತು.
ಹಾಂ ಹಾಂ.
ಅದಾಗ ಏನಂತಿದ್ರು, ಬೀಸಾಕಾಯಿ ಕುಂತೀನಿ ಬಿಗದಿಡಿಯ ನಿನ್ನ ಕುದರಿ.
ಹ್ಞೂ ಹ್ಞೂ
ಹಾಂ, ಬೀಸಾಕ ಅಣ್ಣ ಇದು ಇನ್ನೂ ನೀವು ಮಾಡ್ಲಕತ್ತೇನು ಬೀಸ್ಲಾಕ ಕುಂತಾಗ, ಬಿಸ್ಲಾಗ ಕುಂತಿರ್ತೀವಲ್ಲ, ಬಿಸ್ಲಾಗ ಕುಂತಾಗ ಮತ್ತು ಇಬ್ಬರು ಅತ್ತೆ ಸೊಸೆ ಬಿಸ್ಲಾಗ ಕುಂದ್ರೋರು.
ಹ್ಞೂ ಹ್ಞೂ
ಚಂದ್ರಸ ನನ್ನ ಅಣ್ಣ ನಿಂದ್ರಸ ನೆನಪದರಿ, ಒಂದು ಶಿ ಕೇಳ ನನ್ನ ಮಾತ, ಒಂದು ಶಿ ಕೇಳ ನನ್ನ ಮಾತ ನಾನು ಅಣ್ಣ ಕಂದ ಮೀರಿಯನ ಮದವಿಗೆ ಅಂತಾಳೆ.
ಹ್ಞೂ ಹಾಂ ಹಾಂ. ಹ್ಞೂ.
ಮನ್ಯಾಗ ಅತ್ತಿಗೆ ಹೇಳ್ಕೊಳತ್ತಿಲ್ಲ, ಗಂಡಗೂ ಹೇಳ್ಕೊಳ್ಳೋದಾಗ್ತದಿಲ್ಲ.
ಹೌದು ರೀ.
ಅಣ್ಣಗೆ ಕೇಳಿದಳು.
ಹ್ಞೂ
ಆಯಿತು, ಆ ಅಕ್ಕ ತಂಗಿ ಗಂಡ ಹೊಲಕ್ಕೆ ಹೋಗಿದ್ದ, ಹೊಲ್ದಿಂದ ಬಂದ ಅವನು.
ಹ್ಞೂ ಹ್ಞೂ
ಹೊಲ್ದಿಂದ ಬಂದು, ಏ ನಿಮ್ಮ ಅಣ್ಣ ಬಂದಾನ, ಅಯ್ಯವ್ವ ಅವ್ರ ಅವ್ರ ಅಣ್ಣ ಬಂದಾನ, ಏನೋ ಅಡುಗೆ ಮಾಡಿದ್ದೇನು ಊಟಕ್ಕೆ ಅಂದ. ಅಯ್ಯಪ್ಪ ಮಾಡೀನಿ ಅಂತಂದು.
ಹ್ಞೂ
ಆಯ್ತು, ಇಬ್ಬರು ಅಳಿಯ ಮಾವ ಇಬ್ಬರು ಉಣ್ಣಾಕ ಕುಂತರು.
ಹ್ಞೂ.
ಇಬ್ಬರು ಉಣ್ಣಾಕ ಕುಂತ್ಗಳನೆ ಊಟಕ್ಕೆ ಅವ್ರು ಊಟಕ್ಕೆ ಕೊಡ್ಲಕತ್ರು. ಅಳಿಯ ಮಾವ ಉಣ್ಣಾಕ ಕುಂತ್ಗಳನೆ, ಏನಪ್ಪ ಮಾವ ಮತ್ತು ನಿಮ್ಮದು ಮಗ ದೊಡ್ಡವಾಗ್ಯಾನ ಅಂತ ಅಕ್ಕ ತಂಗಿ ಗಂಡ ಅಂದ.
ಅಂದ್ರ ಮಾತಿಗೆ ಬಂದಾಗನ ಅಂತಿದ್ದಿರ್ರಿ ಅಂದ.
ಹಾಂ, ಮಾತಿಗೆ ಬಂದಾಗನೇ ಸಂಬಂಧ ಕೂಡುದು.
ಹಾಂ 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 ಹಾಂ.
ಹಾಂ, ಈಗ ಸಂಬಂಧ ತಂದೆ ತಾಯಿ ಕುಡ್ಸೋಕ್ಕಿಂತ ಮೊದಲು ತಾಯಿ ಕುಡ್ಸ್ಕೊಂತಾರ.
ಹೌದು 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 ಹೌದು. ಹಾಂ ಹಾಂ.
ಹೌದು, ತಂದೆ ತಾಯಿ ಕುಡ್ಸೋಕ್ಕಿಂತ ಮೊದಲು ತಾಯಿ ಕುಡ್ಸ್ಕೊಂಬಿಡ್ತಾರೆ. ತಂದೆ ತಾಯಿ ಅದ್ರಾಗ ಏನದು ಸುಮ್ಮ ಅಡಿದೊಂದು ಅಡಿದೊಂದೇ ಈ ಸದ್ದು ನಾವು ಅವ್ರ ಸಂಬಂಧ ತಾಯಿ ಕುಡ್ಸ್ಕೊಂಬಿಡ್ತಾರೆ ಈಗಿನ ಕಾಲಕ್ಕೆ.
ಹೌದು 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 ಹೌದು
ನಮ್ಗೆ ಮೊದಲು ಅಡದ್ರ ಮಕ್ಳು ಜವಾಬ್ದಾರಿ ನಮ್ಗೆ ಇರ್ತಿತ್ತು. ಹಾಂ, ಈಗ ಮಗಳು ಮಕ್ಳು ಜವಾಬ್ದಾರಿ ಇಲ್ಲ.
ಹೌದು ಹೌದು
ನಾವು ಅಡದಿಂದ ನಾವು ಸಾಲಿ ಕಲಿಸಿ ಆಸ್ತಿ ಮಾರಿ ಎಲ್ಲ ಮಾಡಿ ಸಾಲ ಮಾಡಿ ಸಾಲಿ ಕಲಿಸಿದಿಂದ ಮಕ್ಕಳನ್ನು ನಮಗೆ ನೋಡ್ತಾರಂತ ನಾವು ವಿದ್ಯಾಭ್ಯಾಸ ಕಲಿಸ್ತೀವಿ ಮಕ್ಕಳಿಗೆ, ನಮಗೆ ಕೈ ಕೊಟ್ಟು ಹೋಗ್ಬಿಡ್ತಾರೆ.
ಹೌದು ಹೌದು ಹೌದು. ಇದು ಸತ್ಯ ರೀ, ನೂರಕ್ಕೆ ನೂರು ಸತ್ಯ ರೀ.
ಹಾಂ, ಕೈ ಕೊಟ್ಟು ಹೋಗ್ಬಿಡ್ತಾರೆ.
ಹೌದು
ನಮ್ಮದು ವಯಸ್ಸಾಗಿರ್ತದೆ.
ಹೌದು.
ಹಾಂ, ನಾವು ಸಾಲ ಮಾಡಿ ಮಕ್ಳಿಗೆ ಸಾಲಿ ಕಲಿಸಿರ್ತೀವಿ.
ಹ್ಞೂ. ಹೌದು
ಅದನ್ನು ಹ್ಯಾಂಗೆ ಅರಿಬೇಕು ನಾವು?
ಹೌದು. ಅವ್ರು ಸಾಲಿ ಕಲಿಸಿ ಸ ಸ ನೌಕರಿ ತೊಗೊಂಡು ಜವಾಬ್ ಮಾಡಿ ನಾವು ಆ ಸಾಲ ಹರಿತಾರ ಅಂತ ತಿಳ್ಕೊಂಡು.
ಹಾಂ, ಹ್ಞೂ ರೀ ಅರಿತಾರೆ ಮಕ್ಕಳು ಅಂತ ಸಾಲ ಒಬ್ರ ಬಳಿ ತಂದಿರ್ತೀವಿ, ನಿಮ್ಮಂಥವ್ರ ಬಳಿ ತಂದಿರ್ತೀವಿ.
ಹೌದು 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 ಹೌದು.
ಆದ್ರೆ ನಮ್ಗೆ ವಯಸ್ಸಾಗಿರ್ತದೆ, ನಮ್ಗೆ ದುಡ್ದು ಮುಟ್ಸೋಕಾಗ್ತದ?
ಮುಪ್ಪಿನ ಕಾಲಕ್ಕೆ ನೋಡ.
ಹಾಂ, ತಾವೊಂದು ಹೆಂಡ್ರನ್ನ ಕಟ್ಕೊಂಡು ಹೋಗ್ಬಿಡ್ತಾರೆ, ತಂದೆ ತಾಯಿನ ಮನ್ಯಾಗ ಕುಂದರ್ಸಿ.
ಹಾಂ. ಹೌದು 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 ಹೌದು.
ಈಗಿನ ಮಕ್ಳದ್ದು ಅಲ್ಲ ಅದು ಮಾಡೋದು ಕರ್ತವ್ಯ. ಹಾಂ, ಮೊದಲು ಮಂದಿ ಮಕ್ಕಳು ಏನು ಮಾಡ್ತಿದ್ರು?
ಹಾಂ.
ತಂದೆ ತಾಯಿ ಹೇಳ್ದಾಗ ಕೇಳೋದು, ತಂದೆ ತಾಯಿ ಕಟ್ಟಿದಾಗ ಕಟ್ಕೊಳ್ಳೋದು.
ಹೌದು ಹೌದು.
ಹಾಂ, ಅದು ಸಂಸಾರ ದಿನಕ್ಕೆ ಒಂದು ವರ್ಷಕ್ಕೆ ನಾ ಹತ್ತು ಹನ್ನೆರಡು ಕುರಿ ಹೊಲ ಹಿಡಿತಿದ್ರು.
ಹ್ಞೂ.
ಈಗೇನು ಹಿಡಿತಾರ?
ಮಾರಾಕತ್ತಾರ ರೀ.
ಹಾಂ, ಇದ್ದು ಅಪ್ಪ ಅವ್ವ ಗಳಿಸಿದ್ದು, ಆಯಿ ಮುತ್ಯ ಗಳಿಸಿದ್ದು ಮಾರ್ಕೊಂಡು ತಿನ್ಲಕತ್ಯಾರ ಈಗ.
ಹೌದು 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 ಹೌದು.
ನಮ್ಗೆ ಇದು ಇಷ್ಟ ಇಲ್ಲ, ಮೊದಲಿನ ಕಾಲನೇ ಇಷ್ಟ ನಮ್ಗೆ. ಹಾಂ, ಉಳಿಸ್ಕೊಳ್ಳೋದಿಲ್ಲ, ಬರೇ ಹಾಳು ಮಾಡ್ಕೊಳ್ಳೋದು.
ಹ್ಞೂ.
ಅದು ಉಡಾಳ ತಾ ಅದನ್ನ ಕಟ್ಕೊಂಡು ಉಡಾಳ ಆಗಿಬಿಡೋದು. ತಾ ಜವಾಬ್ದಾರಿ ತಂದೆ ತಾಯಿದು ಉಳ್ಕೊಳಂಗಿಲ್ಲಲ್ಲ. ಹಾಂ, ನಾವು ಮಾಡಿದ್ವಿ ಕಲಿಸಿದ್ವಿ ಅಂತ ಅವು ಮನ್ಯಾಗಲ್ಲೇ ಅಳ್ಕೊತ ಕುಂದ್ರು, ತಮ್ಮ ತಾವು ಮಾಡ್ಕೊಂಡು ತಿನ್ಕೋತ ಕುಂದ್ರುದು ಅವು ಮಕ್ಕಳು.
ಹೌದು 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 ಹೌದು.
ಬೆಳೆದಿದ್ರು ಈ ಪ್ರಕಾರ ಮಾಡ್ಕೋತ ಕುಂತು ಬಿಟ್ಟಾರಲ್ಲ. ಈಗಿಂದು ನಮ್ಗೆ ಈಗಿನ ವಾತಾವರಣ ನಮ್ಗೆ ಇಷ್ಟನೇ ಇಲ್ಲ.
ಹ್ಞೂ ಹ್ಞೂ.
ಮೊದಲಿನ ವಾತಾವರಣನೇ ಇಷ್ಟ, ಮೊದಲು ಮಂದಿನೇ ಚಲೋ.
ಮೊದಲ ಹೆಂಗಿರ್ತಿತ್ತಪ್ಪ ಅಂತಂದ್ರೆ ಕೂಡಿದ ಮನೆತನ ಇರ್ತಿತ್ತು.
ಹ್ಞೂ, ಅದೇ. ಹಾಂ, ಕೂಡಿದ ಮನೆತನ ಎಲ್ಲ ಅಣ್ಣ ತಮ್ಮರು ಅಷ್ಟು ಮಂದಿ ಎಷ್ಟು ಆಗತ್ತೆ ಅಷ್ಟು ಮಂದಿ ಚಂದಿನಾಗ ಎಲ್ಲರೂ ಕೂಡಿ ಉಣುದು ಹ್ಯಾಂಗೆ, ತಿನ್ನೋದು ಹ್ಯಾಂಗೆ.
ಹಾಂ ರೀ. ಹ್ಞೂ. ಹಾಂ ರೀ.
ಈಗ ಅಲ್ಲಿ ಒಬ್ಬರು ಮುಂಬೈದಾಗ ಒಬ್ಬರು, ಬೆಂಗ್ಳೂರಾಗ ಒಬ್ಬರು, ಹುಬ್ಬಳ್ಳ್ಯಾಗ ಒಬ್ಬರು, ಧಾರವಾಡದಾಗ ಒಬ್ಬರು, ಹಿಂಗೆ ಹೋಗಿ ತಂದೆ ತಾಯಿನ ಬಿಟ್ಟು ತಂದೆ ತಾಯಿ ಇಲ್ಲಿ ಬಡ್ದಾಡ್ಕೊತ ಮಾಡ್ಕೊಂಡು ತಿನ್ನೋದು.
ಹಾಂ ಹಾಂ ಹಾಂ. ಹೌದು ರೀ.
ಹಡದ್ರೂ ಮಕ್ಳು ಇದ್ರೂ ಇಲ್ದಂಗೆ ಈ ಸದ್ದು ಅವ್ರಿಗೆ.
ಈ ಸದ್ದ ಹೆಂಗೆ ನಡ್ದೈತಪ್ಪ ಅಂತಂದ್ರೆ ರೀ, ಮದ್ವೆ ಮಾಡಿಕೊಂಡು ಹೋಗು ಹೆಣ್ಮಕ್ಳು ರೀ, ನಮ್ಮನ್ನ ಹಿಡ್ಕೊಂಡೇ ಹೇಳ್ತೀವಿ ಎಲ್ಲರಿಗೂ.
ಹಾಂ, ಹೌದು ಹೌದು.
ಬಟ್ ನಾವು ಹಂಗೆ ಅನ್ನಂಗಿಲ್ಲ.
ಹ್ಞೂ, ಹಾಂ,
ಯಾಕಪ್ಪ ಅಂತಂದ್ರೆ ನಮ್ಗೆ ಎಷ್ಟು ಜನ ಇರ್ತಾರೆ ಅಷ್ಟು ಖುಷಿ ರೀ. ಯಾಕಪ್ಪ ಅಂತಂದ್ರೆ ದೂರಿಂದ ನಿಮ್ಮಂಥ ವಯಸ್ಸಾದವ್ರು ನೋಡಿದೆ ಅಂದ್ರೆ ಬಸ್ನ್ಯಾಗ ಅದು ಹೋಗಾಗ ಸೀಟ್ ಬಿಟ್ಟು ಕೊಡೋದು, ಇದು ಒಂದು ಕೂಡ ಏನಪ್ಪ ಅಂತಂದ್ರೆ ಒಂದು ಮಾನವೀಯತೆ.
ಹೌದು. ಹ್ಞೂ ಹ್ಞೂ ಹಾಂ ಹಾಂ
ಬಟ್ ಈಗಿನ ಜನ ಇಲ್ಲ, ನಾನು ಬಂದು ಸೀಟ್ ಹಿಡ್ದೀನಿ ಫಸ್ಟ್, ನಾನು ಯಾಕೆ ಬಿಡಬೇಕು ಅನ್ನುವಂಥ ಮನ್ ಜನ ಅದಾರ.
ಹಾಂ, ನಾ ಹಿಡಿದೀನಿ ಮೊದಲು. ಹಾಂ, ಆವಾಗ ಮೊದಲಿನ ಯಜಮಾನ್ ಮನುಷ್ಯರಿಗೆ ಗೌರವ ಇತ್ತು, ಈಗಿನ ಯಜಮಾನ್ರಿಗೆ ಗೌರವ ಇಲ್ಲ.
ಹೌದು ರೀ. ಹೌದು.
ಹ್ಮ್.
ಈಗ ನಾವು ರೀ ಇವ್ ಇವತ್ತಿನವರೆಗೂ ನಾವು ಎಲ್ಲಾರ ಊರಿಗೆ ಹೋಗ್ಬೇಕಾದ್ರೆ ರೀ, ಆಮ್ಯಾಗ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮನೆ ದೇವ್ರಿಗೆ ನಮಸ್ಕಾರ ಮಾಡಿ ಮುಂಚೆ ನಮ್ಮ ತಾಯಿಗೆ ನಮಸ್ಕಾರ ಮಾಡಿ ಆಮ್ಯಾಗ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗ್ತೀನಿ.
ಹೌದು. ಹಾಂ ಹಾಂ ಹ್ಞೂ ಹಾಂ, ಹೌದು ಹೌದು.
ಇವತ್ತಿನವರೆಗೂ ಹೋಗ್ತೀನಿ ರೀ. ನೀವು ಬೇಕಾದ್ರೆ ಅವ್ವಾರಿಗೆ ಭೇಟಿ ಆದಾಗ ಕೇಳಿರಿ.
ಹಾಂ ಹಾಂ, ಹೌದು.
ಬಟ್ ಇವಾಗಿನ ಜನಕ್ಕೆ ಅದು ಏನೂ ಗೊತ್ತಿಲ್ಲ.
ಹಾಂ, ತಾಯಿ ತಂದೆನೋ ಸಂಪ್ರದಾಯನೇ ಉಳ್ದಿಲ್ಲ ಈಗ.
ಹಾಂ ಹಾಂ, ಇಲ್ಲ ಇಲ್ಲ.
ಹಾಂ, ಬಡಗ್ನ ಬ್ಯಾಗ್ ಬೈಲ್ ಹಾಕೊಂಡು ಇಟ್ಟು ಎಂಡ್ರಿನ ಮುಂದೆ ನಿಲ್ಸ್ಕೊಂಡು ಎಂಡ್ರಿಗೆ ಟಾಟಾ ಮಾಡಿ ಎಂಡ್ರಿಗೆ ಬಾಯ್ ಬಾಯ್ ಮಾಡಿ ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ.
ಹಾಂ, ಆ ತಾಯಿ ತಂದೆ ಅವ್ರು ಅಳದ್ರ ಅಲ್ಲೇ ಕುಂದಿರ್ಬೇಕು.
ಹೌದು
ಹಾಂ, ಅವ್ರಿಗೆ ತಾಯಿ ತಂದೆಗೆ ಬೆಲೆನೇ ಇಲ್ಲ ಈಗ.
ಹೌದು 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 ಹೌದು.
ಆಯ್ತಾ, ನಾನೇ ಹೆಂಡ್ತಿ ನೀನೇ ಗಂಡ, ಇದು ಒಂದು ಕಲ್ತು ಬಿಟ್ಟಾರ ಈಗ. ಈಗ ತಮ್ಮ ತಾವೇ ಉಣ್ತಾರೆ, ನಾವು ಹೇಳೋದಿಲ್ಲ, ತಮ್ಮ ತಾವೇ ಉಣ್ತಾರೆ.
ಹಂಗೆ ಅನ್ನೋಕ್ಕಿಂತ ರೀ ಒಳ್ಳೇದಾಗಲಿ ಅನ್ನೋದು ಭಾವನೆ.
ಪಶ್ಚಾತ್ತಾಪ. ಹಾಂ, ಇಲ್ಲ, ತಮ್ಮ ಪಶ್ಚಾತ್ತಾಪ ತಾವೇ ಉಣ್ತಾರೆ.
ಹಾಂ.
ಈಗ ಅವ್ರನ್ನ ತಂದೆ ತಾಯಿ ದೊಡ್ಡೋರು ಗುರು ಹಿರಿಯರು ಎಲ್ಲರಿಗೆ ಗೌರವ ಕೊಟ್ಕೊಂಡು ಮಾಡ್ಕೊಂಡಾದ್ರೆ ಅವ್ರಿಗೆ.
ಹ್ಞೂ.
ಅದಕ್ಕೆ ನೋಡ್ರಪ್ಪ ನಾವು.
ಆಯ್ತು ರೀ, ಮತ್ತು ಹೊಸ ಹೊಸ ಕಾನ್ಸೆಪ್ಟ್ ತೊಗೊಂಬರ್ತೀವಿ ರೀ. ಇನ್ನೂ ನಿಮಗೆ ಹೊಸ ಕಾನ್ಸೆಪ್ಟನ್ನು ಕಮೆಂಟ್ ಮಾಡಿರಿ ಕಮೆಂಟ್ ಬಾಕ್ಸ್ ಒಳಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಜೊತೆಗೇನಪ್ಪ ಅಂತಂದ್ರೆ ಅಮ್ಮನವ್ರ ಕಡೆಯಿಂದ ಇನ್ನೊಂದೆರಡು ಕೊನೆಯ ಮಾತುಗಳನ್ನು ಹೇಳಿ ಈ ಇವತ್ತಿನ ಒಂದು ಸನ್ ಸಂದರ್ಶನವನ್ನು, ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತೀವಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ ರೀ. ಅಮ್ಮ, ಲಾಸ್ಟ್ ಒಂದು ಕೊನೆ ಮಾತು ಅವ್ರಿಗೆ ಏನು ಹೇಳ್ತೀರಿ?
ಹ್ಞೂ ಆಯಿತು ನೋಡಿರಿ, ನೀವು ತಂದೆ ತಾಯಿ ಗುರು ಹಿರಿಯರು ಅನ್ನೋದು ನೀವು ಉಳ್ಸ್ಕೊಂಡು ಹೋಗ್ರಿ. ನೀವು ಏನು ಅವ್ರಿಗೆ ಪಾಲಿಸ್ತೀರಿ ಅಂತಂದ್ರೆ ನಿಮ್ಗೆ ಸುಖ ಜೀವನ ಅಂತ ತಿಳ್ಕೊರಿ ನೀವು.
ಆಯ್ತು ರೀ, ಆಯ್ತು ಆಯ್ತು.
ಹಾಂ, ಸುಖ ಜೀವನ ಅಂತ ತಿಳ್ಕೊರಿ ತಂದೆ ತಾಯಿ, ಅದನ್ನು ಮರಿಬ್ಯಾಡ್ರಿ ನೀವು. ಅದು ಹಾಂ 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 ನೀವು ಎಲ್ಲರೂ ಬರೇ ತಂದೆ ತಾಯಿನ ಮರಿಬ್ಯಾಡ್ರಿ ನೀವು.
ನಿಮ್ಮ ನಿಮ್ಮ ಆಶೀರ್ವಾದ ನಮ್ಮ ಎಲ್ಲ ಈಗಿನ ನಮ್ಮೆಲ್ಲರಿಗೂ ಇರಲ್ರಿ.
ಮೊದಲು ತಂದೆ ತಾಯಿ ಅವ್ರಿಂದ ನೀವು ಎಲ್ಲ ಮುಂದೆ ಬಂದೀರಿ. ಹಾಂ, ನೀವು ಅದ್ರ ಅವರಿಂದ ಮುಂದೆ ಬಂದಿದ್ದರಿಂದ ಅವ್ರಿಗೆ ನೀವು ದೇವ್ರ್ಕಿನ್ನ ಮೊದಲು ತಂದೆ ತಾಯಿನ ಚೆಂದ ನೋಡ್ಕೊಂಡು ಹೋಗ್ಬೇಕು.
ಹಾಂ ರೀ, ಹಾಂ ರೀ. ಆಯ್ತು ರೀ, ಆಯ್ತು.
ಹ್ಞೂ ಹಾಂ, ನೀವು ಮತ್ತೆ ಹೊಸ ಐಡಿಯಾ ನೀವು ಮತ್ತೆ ನಿಮಗೆ ನಾ ಹೇಳ್ಕೊಡ್ತೀನಿ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ ಅಂತ್ರಿ.
ಹಾಂ, ನೀವು ಚೆಂದಾಗಿ ಮಾಡ್ಕೊಂಕೆ ಹೋಗ್ರಿ.
ಆಯ್ತು ಆಯ್ತು ಆಯ್ತು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.